ಎಲ್ಲರಿಗೂ ನಮಸ್ತೆ. MOODALAKIRANA ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ, ಒಂದು ವಿಶೇಷ ರಾಜಕೀಯದ ವಲಯದಲ್ಲಿ ನಡೆಯುತ್ತಿರುವ ಒಂದು ಚರ್ಚೆ ಅಂತ ಹೇಳ್ಬೋದು, ಒಂದು ಸಂದರ್ಶನ ಏನು ನಮ್ಮ MOODALAKIRANA ವೀಕ್ಷಕರಿಗೆ ಅಂತ ಹೇಳುತ್ತಾ ಈ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ತಾವೆಲ್ಲ ಇತ್ತೀಚೆಗೆ ನೋಡ್ತಾ ಇರ್ಬೋದು, ನಿನ್ನೆ ನಡೆದಂತಹ ಒಂದು ಬೃಹತ್ ಹೆಲ್ಮೆಟ್ ವಿತರಣಾ ಸಮಯದಲ್ಲಿ ಏನು ಆದಿನಾರಾಯಣ ಚಾರಿಟಬಲ್ದಿಂದ ನಡೆದಂತಹ ಚಾ ಒಂದಲ್ಲಿ ಅತಿ ಹೆಚ್ಚು ಜನರು ಈ ಕಾರ್ಯಕ್ರಮಕ್ಕೆ ಬಂದಿದ್ರು, ಅಲ್ಲಿ ಹೆಲ್ಮೆಟನ್ನು ತಗೊಂಡ್ರು. ಉಚಿತ ಹೆಲ್ಮೆಟ್ ಅಂತ ಏನು congress ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿ ಮತ್ತೆ ಮುಂದುವರೆದಾಗಿ ಏನು congress ನಾಯಕರು ಹೇಳಿದ ಹಾಗೆ, congress ಮಹಾನಾಯಕರು ಹೇಳಿದಾಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಕೂಡ congress ಅಭ್ಯರ್ಥಿ ಅಂತ ಏನು ಬಿಂಬಿಸಿದ್ರು. ಅವರು ಇತ್ತೀಚೆಗೆ ಏನು ಪರಾಭವಗೊಂಡ ನಂತರ ಕೂಡ ಸುಮಾರು ಅಂದ್ರೆ ದೀರ್ಘ ಸುಮಂಗಲಿ ಭವ ಇರ್ಬೋದು, ಬೃಹತ್ ಉದ್ಯೋಗ ಮೇಳ ಇರ್ಬೋದು, ಅದೇ ರೀತಿ ಆ ನಿನ್ನೆ ನಡೆದಂತಹ ಒಂದು ಬೃಹತ್ ಹೆಲ್ಮೆಟ್ ಕೊಡುವ ಒಂದು ಉಚಿತ ಹೆಲ್ಮೆಟ್ ಕೊಡುವ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಹೆಲ್ಮೆಟ್ ಅನ್ನು ಉಚಿತವಾಗಿ ಕೊಡ್ತೀವಿ ಅಂತ ಒಂದು ಸಕ್ಸಸ್ ಆ ಮೀಟಲ್ಲಿರುವ ಏನು ಆದಿನಾರಾಯಣ ಅವರು ಚಾರಿಟಬಲ್ ಟ್ರಸ್ಟ್ ಇಂದ ನಡೆದ ಕಾರ್ಯಕ್ರಮಕ್ಕೆ ಅತಿರಥ ಮಹಾರಥರೆಲ್ಲ ಬಂದರು. ಕಾರ್ಯಕ್ರಮ ಒಂದು ಇದೊಂದು ಉತ್ಸಾಹ, ಅಂದ್ರೆ ರಾಜಕೀಯ ವಲಯದಲ್ಲಿ ಜನ ನಮ್ಮ ಕಡೆ ವಾಳ್ತಾರೆ, ಜನರು ಸರ್ವಿಸ್ ಮಾಡಿದ್ರೆ ನಮ್ಮ ಕಡೆ ಮತ ಹಾಕ್ತಾರೆ ಒಂದು ಭಾವನೆಗಳಿಂದ ನಡೆಯುತ್ತಿರುವ ಒಂದು ರಾಜಕೀಯದ ಒಂದು ಸ್ವಾರ್ಥ ಅಂತ ನಾವು ಹೇಳ್ಬೋದು. ಅಂದ್ರೆ ನಾನು ಗೆದ್ರೆ ನನ್ನ ಸೇವೆ ಈ ತರ ಇರುತ್ತೆ, ಮುಂದುವರಿಯುತ್ತೆ, ಈ ಸೇವೆಗಳನ್ನ ತಾವು ಗಮನಿಸಿ ನನಗೆ ಮತ ಹಾಕಿ ಅನ್ನೋ ಒಂದು ಎಲ್ಲರೂ ಮಾಡೋದಷ್ಟೇ, ಯಾವುದೇ jds ಇರ್ಬೋದು, bjp ಇರ್ಬೋದು, ಹಾಗೆ congress ಇರ್ಬೋದು, ಜನರ ಸೇವೆ ಮಾಡಿದ್ರೆ ಮುಳಬಾಗಿಲಿನ ಜನತೆ ನಮ್ಮನ್ನು ಕೈ ಹಿಡಿತಾರೆ ಎಂಬ ಒಂದು ಭಾವನೆಗಳಿಂದ ಈ ತರ ಒಂದು ಕಾರ್ಯಕ್ರಮಗಳು ನಡೆಯುವುದು ಇದು ಸರ್ವೇ ಸಾಮಾನ್ಯ. ಅದರಿಂದ ಆದಿನಾರಾಯಣ ಅವರು ಏನು ಪರಾಭವಗೊಂಡ್ರು ತಾನೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಿಕೊಂಡು ಒಂದು ಕಾರ್ಯಕ್ರಮಗಳನ್ನು ಜನ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ತಮಗೆಲ್ಲ ಗೋ ತಿಳಿದಿರೋ ವಿಚಾರ. ಆ ಮತ್ತೆ ನಿನ್ನೆ ನಡೆದಂತಹ ಒಂದು ಹೆಲ್ಮೆಟ್ ವಿತರಣಾ ಸಮಯದಲ್ಲಿ ಏನು ಆ ಒಂದು ಏನು ಒಂದು ಸಮರ್ಥವಾಗಿ ಕಾರ್ಯಕ್ರಮ ಮಾಡಿದ್ರು. ಆದ್ರೂ ಕೆಲವು ಆ ಅಡೆತಡೆಗಳು ಕೂಡ ಎದುರಾದವು. ಅಂದ್ರೆ ಅತಿ ಹೆಚ್ಚು ಜನರು ಬಂದು ಹೆಲ್ಮೆಟ್ ತಗೊಳ್ಳುವ ರೀತಿ, ಮತ್ತೆ ಒಬ್ಬರೇ ಇಬ್ಬರು ಎರಡು ಮೂರು ತಗೊಂಡು ಅಲ್ಲಿ ಒಂದು ಸ್ವಲ್ಪ ಗೊಂದಲ ವಾತಾವರಣ ಸೃಷ್ಟಿಯಾದ್ರೂ ಅದೊಂದು congress ವಲಯದಲ್ಲಿ ನಾವು ಸಕ್ಸಸ್ ಕಾರ್ಯಕ್ರಮ ಮಾಡಿದ್ವು ಅಂತ ಭಾವನೆಗಳನ್ನ ಹೊಂದಿದ್ರು ಅಂತ ನಾವು ಹೇಳ್ಬೋದು. ಅದೇ ರೀತಿ ಏನು ಜನಪ್ರಿಯ KOLAR ಶಾಸಕ ಅಂತ ಏನು ಹೆಸರಿಟ್ಟಿದ್ದಾರೆ ಕೊತ್ತೂರು ಮಂಜುನಾಥ್ ಅವರು, ಆ ರಾಜಕೀಯ ಕಹಳೆ ನಾವು ಮಾಡಿದೀವಿ, ರಾಜಕೀಯದಲ್ಲಿ ಸ್ಟಾರ್ಟ್ ಆಗಿದೆ.
ಚುನಾವಣೆ ತಯಾರಿ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ವಿ.
ಆ
ಚುನಾವಣೆ ತಯಾರಿ ಚುನಾವಣೆ ತಯಾರಾಗಿರ್ಬೇಕಲ್ಲ, ಇವಾಗ ಫೈಟ್ ಮಾಡ್ಬೇಕಲ್ಲ. ಬಾವಿನಲ್ಲಿ ನೀರಿದೆ, ಧುಮುಕಿದೀವಿ, ಈಜುಡ್ಕೊಂಡು ಆಚೆ ಬರ್ಬೇಕಲ್ವಾ, ಈಜುಡಿಕ್ಕೂ ಬರುತ್ತೆ. ಚುನಾವಣೆ ತಯಾರಿ ಇವತ್ತಿಂದ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಏನು ಅವ್ರು ಸೋತ್ರು ಅವತ್ತು, ಆವತ್ತಿಂದ ಚುನಾವಣೆ ತಯಾರಲ್ಲೇ ಇದೀವಿ, ನಾವು ಚುನಾವಣೆ ತಯಾರಲ್ಲೇ ಇದೀವಿ ಸರ್. ಖಂಡಿತವಾಗ್ಲೂ ಚುನಾವಣೆ ತಯಾರಿ, ಯಾಕಂದ್ರೆ ಇನ್ನೊಬ್ಬ ಬರ್ತಾರೆ, ಇನ್ನ ಚುನಾವಣೆ ಲೇಟ್ ಯಾವತ್ತು ಗೆದ್ದಿದ್ದೀವೋ ಆವತ್ತಿಂದ ಇವತ್ತು ನೆಕ್ಸ್ಟ್ ಚುನಾವಣೆ ಬರೋವರೆಗೂ ನಾವು ಚುನಾವಣೆ ತಯಾರಲ್ಲಿ ಇರ್ತೀವಿ. ಪ್ಲಸ್ ನಮ್ಮ ಅಭಿವೃದ್ಧಿ ಕೆಲಸಗಳಲ್ಲೂ ನಾವು ಓಡಾಡ್ತಾ ಇರ್ತೀವಿ.
ಎರಡ್ ಸಾವಿರದ ಇಪ್ಪತ್ತೆಂಟರ ಅಭ್ಯರ್ಥಿ ಸ್ಟಾರ್ಟ್ ಆಗಿದೆ ಅಂತ ತಾವು ನೋಡಿರ್ಬೋದು. ಅದೇ ರೀತಿ ಅವತ್ತಿನ ಸಾಯಂಕಾಲ ಗುಡುಪಳ್ಳಿಯಲ್ಲಿ ಜೆ ಡಿ ಎಸ್ನ ಎನ್ ಆರ್ ಎಸ್ ಸತ್ಯಣ್ಣ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ಜೆ ಡಿ ಎಸ್ ಅಭ್ಯರ್ಥಿ ಆ ಸಮೃದ್ಧಿ ಮಂಜುನಾಥ್ ಅವರು, ಅದೇ ರೀತಿ ಅವರು ಶಾಸಕರಾಗ್ತಾರೆ, ಎರಡನೇ ಮಾತಿಲ್ಲ, ಮುಂದಿನ ಇದರಲ್ಲಿ ಮಂತ್ರಿ ಆಗ್ತಾರೆ ಅಂತ ಕೂಡ ಗುಡುಪಳ್ಳಿಯ ಒಂದು ಇದರಲ್ಲಿ ನಡೆಯಿತು.
ఒకవేళ సర్కార్ ముందుంటే మన ములబాగల్ని సమృద్ధి చేయండి. కానీ ఇదే నేను మాట చెప్తాను, మీరందరూ ఆశీర్వాదం ఇచ్చి ఇప్పుడు గెలిపించి విధానసభలో మాట్లాడే చేయండారు. అదే వచ్చే ఇరవై ఎనిమిదిలో ఎమ్మెల్యే చేసి గెలిపించి మందే సర్కార్ వస్తుంది. సచివుడు అయితే మన ములబాగల్కి ఏం కావాలో చేసుకోవచ్చు.
ಈಗ ಇದೆಲ್ಲ ಬಿಟ್ಟು ಈಗ ನಡೀತಿರೋ ವಿದ್ಯಮಾನಗಳೇನಪ್ಪಾ ಅಂದ್ರೆ, ಈಗ ವಿಚಾರಕ್ಕೆ ಬರೋಣ ಆದ್ರೆ, ಇವತ್ತು ಆ ಸಿದ್ದನಹಳ್ಳಿ ಶೇಖರ್ ಅನ್ನೋರು congress ಪ ಜೆ ಡಿ ಎಸ್ ಪಕ್ಷ ಇದರಲ್ಲಿ ಗುರುತಿಸ್ಕೊಂಡ್ರು. ಅದೇ ರೀತಿ congress ಪಕ್ಷಕ್ಕೆ ಸೇರ್ಪಡೆಗೊಂಡ್ರು. ಆ ಇತ್ತೀಚೆಗೆ ಇವತ್ತು ಇವತ್ತು ನಡೆದಂಥ ವಿದ್ಯಮಾನದಲ್ಲಿ ಅವರು ಸಿ ಪಿ ಎಂ ಪಕ್ಷವನ್ನ ಆ ಸೇ ಸದಸ್ಯತ್ವ ಪಡೆಯೋದಕ್ಕೆ ಮತ್ತು ಆ ಅಧ್ಯಯನ ಶಿಬಿರದಲ್ಲಿ ಇವತ್ತು ಪಾಲ್ಗೊಂಡು ಸಿ ಪಿ ಎಂ ಪಕ್ಷಕ್ಕೆ ನಾನು ಸೇರ್ತೀನಿ ಎಂಬ ಒಂದು ಸುದ್ದಿಗೋಷ್ಠಿ ಕೂಡ ನಡೆದಿರು. ಇದೆಲ್ಲ ಒಂದು ರಾಜಕೀಯ ಚಿತ್ರಣ ಏನಪ್ಪಾ ಅಂದ್ರೆ, ಈಗ ನೋಡಿ, congress ಅಲ್ಲಿ ಆದಿನಾರಾಯಣ congress ಅಭ್ಯರ್ಥಿ ಅಂತ ಫಿಕ್ಸ್ ಆದ್ಮೇಲೆ ಒಂದೇ ಸಮುದಾಯದ ಒಂದೇ ಸಮುದಾಯದ ಸಿದ್ದನಹಳ್ಳಿ ಶೇಖರ್ ಅವರು ಇವತ್ತು ಸಿ ಪಿ ಎಂ ಪಕ್ಷಕ್ಕೆ ಸೇರಿ ನಾನು ಇಲ್ಲಿ ಹೋರಾಟಕ್ಕೆ ನಿಲ್ಲಿತೀನಿ, ಇಲ್ಲಿ ರಾಜಕೀಯ ವಲಯದಲ್ಲಿ ಗುರುತಿಸ್ಕೊಂತೀನಿ ಅನ್ನೋದು ಇದರ ಮರ್ಮ ಏನಿದೆ, ಇದರ ಹಿಂದಿನ ಮರ್ಮ ಏನಿದೆ ಅಂತ ತಾವೆಲ್ಲ ಆ ಗಮನ ಇದ್ದು, ನನ್ನ ಒಂದು ವೈಯಕ್ತಿಕ ನನ್ನ ಒಂದು ವೈಯಕ್ತಿಕ ಒಂದು ವಿಶ್ಲೇಷಣೆ ಪ್ರಕಾರ ಆ ಏನು ಅವರು ಅಂದ್ರೆ ಸಿದ್ದನಹಳ್ಳಿ ಶೇಖರ್ ಅವರು ಹೇಳದಂಗೆ ನನಗೆ ಆ ಏನು ಆದಿನಾರಾಯಣ ಬಂದ ಮೇಲೆ, ಆದರೆ congress ಪಕ್ಷದ ಅಭ್ಯರ್ಥಿ ಅಂತ ಘೋಷಣೆ ಆದ ಮೇಲೆ ನನಗೆ ಅಲ್ಲಿ ಸ್ಥಾನಮಾನ ಕಡಿಮೆ ಆಗಿದೆ. congress ಪಕ್ಷದಲ್ಲಿ ನಾನು ದುಡಿದಂತಹ ಕಾರ್ಯಕ್ರಮಗಳು, ಆಶ್ವಾಸನೆ ಕೊಟ್ಟಂತಹ ಮಹಾ ನಾಯಕರು ಕೂಡ ನನ್ನನ್ನು ಕೈ ಬಿಟ್ಟಿದ್ದಾರೆ. ಇದರಿಂದ ನಾನು ಮನನೊಂದು ಇವತ್ತು ಸಿ ಪಿ ಎಂ ಪಕ್ಷಕ್ಕೆ ಸೇರಿದ್ದೀನಿ ಅಂತ ಸಿದ್ದನಹಳ್ಳಿ ಶೇಖರ್ ಅವರು ಹೇಳ್ತಾರೆ.
ಯಾವುದೇ ನಾನು ನಾನಾಗಿ ಯಾರನ್ನೂ ಯಾವುದೇ ಪಕ್ಷದಲ್ಲಾಗಲಿ ಪಾರ್ಟಿಯಲ್ಲಾಗಲಿ ನಾನು ಕ್ಯಾಂಡಿಡೇಟ್ ಯಾವುದೇ ರೀತಿಯ ಕ್ಯಾಂಡಿಡೇಟ್ ಆಗ್ತೀನಿ ಅಂತ ಹೇಳ್ದವನಲ್ಲ.
ಯಾಕೆ
ನಾಯಕರ ಮಧ್ಯೆನೇ ಚರ್ಚೆ ಆಗಿತ್ತು, ಎಲ್ಲ ನಡೆದಿತ್ತು. ಯಾವ ಹೋಗೋ ಒಬ್ಬ ವ್ಯಕ್ತಿ ನೀನು ಈ ಪಾರ್ಟಿಗೆ ಬೇಡ ಅಂತ ಹೇಳಿದಾಗ, ಓಪನ್ನಾಗಿ ಹೇಳಿದಾಗ, ಒಬ್ಬ ನಾ ನಮ್ಮ ಹೆಸರಾಂತ ನಾಯಕರ ಹತ್ರ ಎಲ್ಲ ಹೇಳಿದಾಗ, ಆ ಥರ ಕರ್ಮ ನನಗೆ ಬಂದಿಲ್ಲ ಅವ್ರ ಹತ್ರ ಎಲ್ಲ ಅನ್ಸ್ಕೊಂಡಿರೋದಕ್ಕೆ.
ಈ ತರ ಆಯಿತು? ಈಗ ಮುಂದಕ್ಕೆ ಯಾಕೆ ಸಿ ಪಿ ಎಂ ಎ ಪಕ್ಷಕ್ಕೆ ಸೇರ್ದಾಯಿತು? congress ಪಕ್ಷದಲ್ಲೇ ಬೇರೆ ಬೇರೆ ಹುದ್ದೆಗಳು ಇರ್ಬೋದಲ್ವಾ? ಜಡ್ ಪಿ ಇದೆ, ಇನ್ನೊಂದಿದೆ, ಇನ್ನೊಂದಿದೆ. ಆದ್ರೆ ಈಗ ಒಂದೇ ಸಮುದಾಯದಲ್ಲಿ ಏನು ಮುಳಬಾಗಿಲಿನಲ್ಲಿ ಅಂದ್ರೆ ಈ ಕ್ಷೇತ್ರದಲ್ಲೇ ತಾವು ಸೇರಿ ಈ ಮತ ಬ್ಯಾಂಕನ್ನ ವಿಂಗಡುವ, ಅಂದ್ರೆ ಈ ಮತ ಬ್ಯಾಂಕನ್ನು ಭೇದಿಸುವ, ನನಗೆ ಎದುರಾಳಿ ಆಗುವಂತಹ congress ಅಭ್ಯರ್ಥಿ ಆದಿನಾರಾಯಣ ಅವರಿಗೆ ಓಟನ್ನು ಕಡಿಮೆ ಮಾಡುವಂತಹ ಕಾರ್ಯಕ್ರಮ ಇರ್ಬೋದಾ? ಆದರೆ ಇಲ್ಲ, ನಾನು ಇಲ್ಲಿ ಸಿ ಪಿ ಎಂ ಪಕ್ಷ ಗೆದ್ದಿದೆ ಒಂದ್ಸತಿ, ರಾಜ್ಯದಲ್ಲಿ ಇಲ್ಲ ಕೇಂದ್ರದಲ್ಲಿ ಒಂದು ಇಂಡಿ ಒಕ್ಕೂಟ ಇದೆ, ಇಲ್ಲಿ ಆದರೂ ಒಂದು ಸಿ ಪಿ ಎಂ ಪಕ್ಷ ಮುಂದೆ ಗೆದ್ದಿರೋದ್ರಿಂದ ಈ ಮುಳಬಾಗಿಲು ಕ್ಷೇತ್ರಕ್ಕೆ ನನ್ನನ್ನು ಒಂದು ಅಭ್ಯರ್ಥಿ ಮಾಡಿ ಅಂತ ಈ ಪಕ್ಷದಲ್ಲಿ ಸೇರಿರ್ಬೋದಾ? ಅದೇ ಇದು ಗೊತ್ತಾಗ್ತಾ ಇಲ್ಲ. ಇದು ನಾವು ಒಂದು ವಿಶ್ಲೇಷಣೆ ಮುಂದಕ್ಕೆ ಏನಾಗ್ಬೋದು ಅನ್ನೋದು, ಆ ನಾಯಕರ ಒಂದು ಚಿತ್ರಣ ಯಾವ ಥರ ಅವರು ಹೋರಾಟಕ್ಕೆ ಇಳಿತಾರೆ, ಯಾವ ಥರ ಪಕ್ಷವನ್ನು ಗೆಳಿತಾರೆ, ಯಾವ ಥರ ಪಕ್ಷದ ನಿಲುವುಗಳನ್ನು ಅವರು ವ್ಯಕ್ತಪಡಿಸ್ತಾರೆ ಅನ್ನೋದು ಮುಂದೆ ನಾವು ಒಂದು ವಿಶ್ಲೇಷಣೆ ಮಾಡೋಣ. ಇವತ್ತು ಸದ್ಯಕ್ಕೆ congress ಪಕ್ಷದಲ್ಲಿ ಏನಾಗ್ತಾ ಇದೆ ಅಂದ್ರೆ, congress ಪಕ್ಷದಲ್ಲಿ ಸಕ್ರಿಯವಾಗಿ ಆ ಆದಿನಾರಾಯಣ ಅವರು ಪಾ ಪಾಲ್ಗೊಳ್ತಾ ಇದ್ದಾರೆ. ಒಂದು ಉತ್ತ ಜನಸೇವೆಗೋಸ್ಕರ, ಜನರನ್ನ ಹತ್ತಿರವಾಗೋಕ್ಕೋಸ್ಕರ, ಈ ಜನರು ಹತ್ತಿರವಾದರೆ ನನ್ನನ್ನು ಮೆಚ್ಕೊಂತಾರೆ, ನನಗೆ ಆಶೀರ್ವಾದ ಮಾಡ್ತಾರೆ ಎಂಬ ಒಂದು ಆ ಉದ್ದೇಶದಿಂದ ಒಂದು ಕಾರ್ಯಕ್ರಮಗಳನ್ನು ದೀರ್ಘ ಸುಮಂಗಲಿ ಭವ, ಉದ್ಯೋಗ ಮೇಳ, ಹಾಗೆ ಅದೇ ರೀತಿ ಬೃಹತ್ ಹೆಲ್ಮೆಟ್ ಕೊಡುವಂಥದ್ದು, ಅದೇ ರೀತಿ ಸಾಮಾಜಿಕ ವಲಯದಲ್ಲಿ ಗುರುತಿಸಿಕೊಳ್ಳುವಂಥದ್ದು, ದೇವಸ್ಥಾನಗಳಲ್ಲಿ ಗುರುತಿಸ್ಕೊಳ್ಳುವಂಥದ್ದು, ಶಾಲಾ ವಲಯದಲ್ಲಿ ಗುರುತಿಸ್ಕೊಳ್ಳುವಂಥದ್ದು, ಮದುವೆ ಸಮಾರಂಭಗಳಲ್ಲಿ ಗುರುತಿಸ್ಕೊಳ್ಳುವಂಥದ್ದು, ಇದು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಹಾಗೆ jds ಇದಕ್ಕೆ ಬಂದರೆ ಸರ್ಕಾರ ಇಲ್ಲದಿದ್ರೂ ಇಲ್ಲಿ jds ಪಕ್ಷದ ಶಾಸಕರು ಅಲ್ಲಿ ಆ ಏನು ಬಡಿದೆಬ್ಬಿಸಿ ನನಗೆ ನನ್ನ ಕ್ಷೇತ್ರಕ್ಕೆ ಕಡಿಮೆ ಕೊಡ್ತಿದ್ದಾರೆ ಅನುದಾನ, ನನ್ನ ಕ್ಷೇತ್ರಕ್ಕೆ ತಾರತಮ್ಯ ಮಾಡ್ತಿದ್ದಾರೆ, ನನ್ನ ಕ್ಷೇತ್ರಕ್ಕೆ ಸರಿಯಾದಂತಹ ಅಭಿವೃದ್ಧಿಗೆ ಬರ್ತಿಲ್ಲ ಅಂತ ಅಲ್ಪ ಸ್ವಲ್ಪಗಳನ್ನು ತಗೊಬಂದು ಜನರ ಮೆಚ್ಚಿಸುವ ಕೆಲಸವನ್ನ ಸಮೃದ್ಧಿ ಮಂಜುನಾಥ್ ಅವರು ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಎಲ್ಲಿ ಬೇಕೋ ಅಲ್ಲಿ ರಸ್ತೆಗಳಿರ್ಬೋದು, ಗುದ್ದಲಿ ಪೂಜೆ ಇರ್ಬೋದು, ಐಮ್ಯಾಕ್ಸ್ ಲೈಟ್ ಇರ್ಬೋದು, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಹಾಸ್ಪಿಟ್ಲ್ ಇರ್ಬೋದು, ಒಂದು ಎಲ್ಲಿ ತನಗೆ ಅನುದಾನವನ್ನ ಕೊರತೆ ಆಗ್ತೀರಾ ಬಂದು ಎಲ್ಲಿ ಸಮರ್ಪಕವಾಗಿ ಅದನ್ನ ಸೇರಿಸಬೇಕು, ಅಲ್ಲಿ ಕಾರ್ಯಕ್ರಮಗಳಾಗಬೇಕು ಅನ್ನೋ ಉದ್ದೇಶದಿಂದ jds ಪಕ್ಷದ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಮತ್ತೆ ಕೂಡ ಜನ ಆಶೀರ್ವಾದ ಪಡಿಬೇಕು, ನಾನು ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಏನಾದರೂ ಮಾಡಿ ತೋರಿಸ್ಬೇಕು ಎಂಬ ಉತ್ಸಾಹ ಸಾ ಏನು jds ಪಕ್ಷಕ್ಕೆ ಇದೆ. ಅದೇ ರೀತಿ congress ವಲಯದಲ್ಲಿ ಇವತ್ತು ನಡೆದಂತಹ ವಿದ್ಯಮಾನದ ಬಗ್ಗೆ ಸಿದ್ದನಹಳ್ಳಿ ಶೇಖರ್ ಅವರು congress ಪಕ್ಷದಲ್ಲಿ ಏನು AVANI ಜಾತ್ರೆಯಲ್ಲಿ ಸ ಶಾಸಕ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಒಂದು ಏನು AVANI ಕ್ಷೇತ್ರದ ಇಲ್ಲಿ ಸಿದ್ದನಹಳ್ಳಿ ಶೇಖರ್ ಅವರಿಗೆ ಪಕ್ಷದಲ್ಲಿ ಒಂದು ಉನ್ನತ ಸ್ಥಾನ ಕೊಡ್ತೀವಿ, ಮುಂದುವರೆದ ಭಾಗವಾಗಿ ಅವ್ರನ್ನ ಒಳ್ಳೆ ನಾಯಕನಾಗಿ ಮುಳಬಾಗಲಲ್ಲಿ ಮಾಡ್ತೀವಿ ಅಂತ ಒಂದು ಭರವಸೆ ಇತ್ತು. ಅದು ಇತ್ತೀಚೆಗೆ ಈಗ ಇನ್ನೇನು ಜಾತ್ರೆ ಕೂಡ ಬರ್ತಾ ಇದೆ, ಸುಮಾರು ಎರಡು ವರ್ಷ ಆಯಿತು ಅಂದ್ಕೊಳ್ತೀನಿ. ಅಲ್ಲಿ ಏನೋ ಕೆಲವು ಸಂದರ್ಭಗಳು ಇರ್ಬೋದು, ಅವರ ಒಂದು ಆಕ್ಟಿವ್ ಇಲ್ಲದ ಪರ್ಸನ್ ಆಗಿರೋದ್ರಿಂದ ಈ ಕ್ಷೇತ್ರದಲ್ಲಿ ಅವರ ಒಂದು ಸಮಾಜ ಸೇವೆ ಕೊರತೆ ಆಗಿರೋದ್ರಿಂದ ಅವರಿಗಿನ್ನ ಅವ್ರನ್ನ ಕೈ ಬಿಡುವಂತಹ ಸನ್ನಿವೇಶಗಳು ಎದುರಾಗಿರ್ಬೋದು. ಹಾಗೆ ಈ ಕ್ಷೇ ಏನು ಪ congress ಪಕ್ಷದಲ್ಲಿ ತಮ್ಮದೇ ಸಮುದಾಯದಂಥ ಒಂದು ಪ್ರಭಾವಿ ನಾಯಕನನ್ನ ತಂದು ಇಲ್ಲಿ ಸೇವೆ ಮಾಡ್ತಾ ಇರೋದು, ಅವರೇ ವಿಧಾನಸಭಾ ಮುಂದಿನ ವಿಧಾನಸಭೆಗೆ congress ಪಕ್ಷದ ಅಭ್ಯರ್ಥಿ ಅಂತ ಘೋಷಣೆ ಆದಾಗ ಈಗ ನನ್ನಲ್ಲಿ ಇಲ್ಲಿ ನನಗೆ ಕೆಲಸ ಏನಿದೆ ಇಲ್ಲಿ ಅನ್ನೋ ಒಂದು ಭಾವನೆಗಳು ಇರ್ಬೋದು. ನಾನು ಸಿ ಪಿ ಎಮ್ಗೆ ಹೋಗಿ ಈ ಕ್ಷೇತ್ರದಲ್ಲಿ ಏನು ಇಂಡಿ ಒಕ್ಕೂಟದಲ್ಲಿ ನಾವು ಪಕ್ಷದಿಂದ ಒಂದು ಅಭ್ಯರ್ಥಿಯನ್ನು ನಿಲ್ಲಿಸುವ ತಂತ್ರಗಾರಿಕೆಯನ್ನು ಮಾಡುತ್ತಿರುವ ಕಾರಣನೂ ಇರ್ಬೋದು. ಯಾಕೆಂದ್ರೆ ಒಂದು ಕಡೆ ಆ ಕೊತ್ತೂರು ಮಂಜುನಾಥ್ ಅವ್ರನ್ನ ಅವರ ಕಾರ್ಯವೈಖರಿನ ಹೊಗಳ್ತಾರೆ, ಇನ್ನೊಂದು ಕಡೆ ನನಗೆ ದ್ರೋಹ ಮಾಡಿದಂತಹ ನನ್ನ ಈ ಪಕ್ಷದಲ್ಲಿ ಇರಬಾರ್ದು ಅಂತಹ ಒಂದು ನಾಯಕನ ವಿರುದ್ಧವಾಗಿ ನಿಲ್ಲುತ್ತೀನಿ ಅಂತಾರೆ. ಇದೆಲ್ಲ ನೋಡಿದ್ರೆ ಏನು ರಾಜಕೀಯ ವಲಯ ಯಾವ ತರ ಮುಳಬಾಗಿಲಿನ ಮುಂದಿನ ಚಿತ್ರಣ ಇರ್ಬೋದು ಅಂತ ನಾವು ಗಮನಿಸಬೇಕಾಗಿದೆ. ಒಟ್ಟಾರೆಯಾಗಿ ಆ ಏನು ರಾಜಕೀಯ ಕಹಳೆ ಇನ್ನೇನು ಎರಡು ಎರಡೂವರೆ ವರ್ಷ ಇದೆ. ಈ ಒಂದು ಕಹಳೆ ಮುಳಬಾಗಿಲು ಕ್ಷೇತ್ರದಲ್ಲಿ ರಾಜಕೀಯ ಸ್ಟಾರ್ಟ್ ಆಗಿದೆ, ಅಂದ್ರೆ ಪ್ರಾರಂಭವಾಗಿದೆ. ನಾನ್ಯಾರು, ನೀನ್ಯಾರು, ನಾಯಕ ಯಾರು, ನಂದೆಷ್ಟು ಜನ ಆಶೀರ್ವಾದ ಮಾಡ್ತಾರೆ, ನನಗೆ ತನಗೆಷ್ಟು ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ಇದರಲ್ಲಿ ಒಂದು ಎಲ್ಲರಿಗೂ ಒಂದು ಕುತೂಹಲದ ಅಂಶವಾಗಿದೆ ಅಂತ ಹೇಳ್ಬೋದು. ಧನ್ಯವಾದಗಳಿಗೆ. ಇದು ನನ್ನ ಒಂದು ರಾಜಕೀಯ ವಲಯದ ಒಂದು ವಿಶ್ಲೇಷಣೆ ಅಂತ ತಮ್ಮ ಮುಂದೆ ಇಟ್ಟಿದ್ದೀವಿ. ಇದರ ಕಾಮೆಂಟು ಮತ್ತೆ ಇಲ್ಲ ಇದು ಸರಿ ಇದೆ, ಇಲ್ಲ ಇದು ತಪ್ಪಿದೆ, ಈ ಥರ ಇರ್ಬೋದು ಅನ್ನೋ ಟೈಪ್ ಇದರಲ್ಲಿ ನೀವು ಮೆಸೇಜ್ ಇದ್ದೇ ಇರುತ್ತೆ, ಹಾಗೆ ಒಂದು ಲೈಕ್ ಇರುತ್ತೆ. MOODALAKIRANA ಸುದ್ದಿವಾಹಿನಿಯ ವೀಕ್ಷಿಸುವ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ಕಾರ್ಯ ಈ ಸಂದರ್ಶನವನ್ನು ಈ ರಾಜಕೀಯದ ಒಂದು ಚಿತ್ರ ನಾನು ತಮ್ಮ ಮುಂದೆ ಇಟ್ಟಿದ್ದೀನಿ. ತಾವು ಯಾವ ಥರ ಅದನ್ನು ತೊಗೊತೀರಾ, ಇಲ್ಲ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಬೇಕಾಗಿ ವಿನಂತಿ. ಧನ್ಯವಾದ.